ಅಂಕ ಗಳಿಸೋದೇ ಶಿಕ್ಷಣದ ಉದ್ದೇಶ ಖಂಡಿತ ಅಲ್ಲ. No degree has a value until the person who has obtained the degree add some value to that. ಅವಳು ಹೋಗಿ ಆ ಜಂಗಮೈನವ್ರಿಗೆ ಹೇಳ್ತಾಳೆ, ನೋಡಿ ನನ್ನ ಮಗ ನನ್ನನ್ನೇ ಡ್ಯಾಶ್ ಡ್ಯಾಶ್ ಮಗ ಅಂತ ಬೈದ ಅಂತ. ನಾನು ಹೇಗೆ ಮಾತನಾಡ್ತೀನಿ ಅಥವಾ ಯಾವುದೇ ವ್ಯಕ್ತಿ ಹೇಗೆ ಮಾತನಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಸೆಸ್ಮೆಂಟ್ ಆಫ್ that person. ಆಮೇಲೆ ಒಂದು ಚೂರು ಚೂರು ಓದಕ್ಕೆ ಬರೋಕ್ಕಾದ್ಮೇಲೆ, ಏ ನೀನೇ ಓದು, ರಾಮಾಯಣ ಓದು, ಬಾಲಮಿತ್ರ ಓದು, ಚಂದಮಾಮ ಓದು. ವೀಕ್ಷಕರಿಗೆ ಸ್ವಾಗತ. ಅರಿವು ಯೂಟ್ಯೂಬ್ ಚಾನಲ್ನಲ್ಲಿ ಇವತ್ತೊಂದು ಮುಖ್ಯವಾದ ವಿಶೇಷವಾದ ವಿಷಯವನ್ನು ಕುರಿತು ಹೇಳ್ತಾ ಇದ್ದೀನಿ. ನೀವು ನಾವು ಎಲ್ಲ ಕೈಲಾಸಂ ಅವರ ನಾಟಕ ನೋಡಿದ್ದೀವಲ್ಲ, ಯಾವ್ದು ಹೇಳಿ? ಮಕ್ಕಳಿಸ್ಕೂಲ್ ಮನೇಲಲ್ವೇ ಅಂತ. ಮಕ್ಕಳಿಸ್ಕೂಲ್ ಮನೆಯಲ್ಲಿ ಹೌದು, ಆದರೆ ಇವತ್ತಿನ ಬದಲಾದ ಜಗತ್ತಿನಲ್ಲಿ ಮೌಲ್ಯಗಳು ಬದಲಾಗುತ್ತಾ? ಖಂಡಿತ ಇಲ್ಲ. ಹಾಗಾದರೆ ಮಕ್ಕಳಿಸ್ಕೂಲ್ ಮನೆ ಆದರೆ ನಾವು ಮನೆಯಲ್ಲಿ ಅವ್ರನ್ನ ಹೇಗೆ ಬೆಳೆಸಬೇಕು ಅನ್ನೋದನ್ನು ಗಮನಿಸಬೇಕು. ನಾನು ಹಿಂದೆ ಒಂದು ವಿಡಿಯೋಲ್ಲಿ ಹೇಳಿದಾಗೆ ಮಗು ಅನಂತ ಸಾಧ್ಯತೆಗಳನ್ನು ಇಟ್ಟುಕೊಂಡು ತನ್ನೊಳಗೆ ಧರಿಸಿಕೊಂಡು ನಮ್ಮ ಕೈಗೆ ಬಂದಿರುತ್ತೆ. ಅವರು ಆ ಮಗು ಮುಂದೆ ಅಬ್ದುಲ್ ಕಲಾಂ ಆಗುತ್ತೋ, ಸ್ವಾಮಿ ವಿವೇಕಾನಂದರಾಗುತ್ತೋ, ಏನಾಗುತ್ತೋ ಅದು ಬೆಳೆಯುವ ಮಾದರಿಯಲ್ಲಿ ನಿರ್ಧಾರವಾಗುತ್ತೆ. ಹೀಗಾಗಿ ಮಕ್ಕಳ ಸ್ಕೂಲ್ ಮನೇಲಲ್ವೇ. ನಾವು ನೀವೆಲ್ಲ ಗೃಹಭಂಗ ಕಾದಂಬರಿ ಓದಿದ್ದೀವಲ್ವ ಹಿರಿಯರು, ಅದರಲ್ಲಿ ನನಗೆ ಒಂದು ಪ್ರಸಂಗ ನೆನಪಾಗುತ್ತೆ. ಅಲ್ಲಿ ಆ ಗಂಗಮ್ಮ ಆಕೆಯ ಬಾಯಿಯಲ್ಲಿ ಪುಂಖಾನುಪುಂಖವಾಗಿ ಅಶ್ಲೀಲ ಪದಗಳು, ಕೆಟ್ಟ ಪದಗಳು ಬರ್ತಾ ಇರುತ್ತೆ. ಅವಳು ಹೋಗಿ ಆ ಜಂಗಮೈನವ್ರಿಗೆ ಹೇಳ್ತಾಳೆ, ನೋಡಿ ನನ್ನ ಮಗ ನನ್ನನ್ನೇ ಡ್ಯಾಶ್ ಡ್ಯಾಶ್ ಮಗ ಅಂತ ಬೈದ ಅಂತ. ಆಗ ಅವ್ರು ಹೇಳ್ತಾರೆ, ಅಲ್ಲ ನಿಮ್ಮ ಬಾಯಲ್ಲೇ ಹೀಗಾಡಿದ್ರೆ ಇನ್ನು ಮಕ್ಕಳ ಬಾಯಲ್ಲಿ ಹಾಗೆ ಬರೋದ್ರಲ್ಲಿ ಏನು ಆಶ್ಚರ್ಯನವ್ವ ಅಂತ. ಈ ಮಾತು ಯಾಕೆ ಹೇಳಿದೆ ಅಂದರೆ, ನಾನೊಬ್ಬ ಶಿಕ್ಷಕನಾಗಿ, ನಾನೊಬ್ಬ ಪ್ರಾಂಶುಪಾಲನಾಗಿ ಅನೇಕ ವರ್ಷಗಳಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಅಲ್ಲಿ ಕೆಲವು ಸಲ ತಂದೆ ತಾಯಿಗಳು ಬಂದು ಮಕ್ಕಳ ಮೇಲೆ ದೂರು ಸಲ್ಲಿಸೋರು, ಇವನು ಓದಲ್ಲ, ಯಾವಾಗಲೂ TV ನೋಡ್ತಾನೆ, ಇವನಿಗೆ ಓದಿನಲ್ಲಿ ಆಸಕ್ತಿ ಇಲ್ಲ, ಕೆಟ್ಟ ಪದಗಳು ಇವನ ಬಾಯಲ್ಲಿ ಬರುತ್ತೆ. ನಾನು ಅವಾಗ ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಮನೆಯಲ್ಲಿ ತಂದೆ ತಾಯಿ ಅಥವಾ ಬೇರೆ ಹಿರಿಯರು, ಅಣ್ಣ ಅಕ್ಕ ಯಾರಿದ್ದಾರೆ ಅವನಿಗೆ, ನೀವುಗಳು ಮನೆಯಲ್ಲಿ ಹೇಗೆ ಮಾತನಾಡ್ತಿರ್ತೀರಾ, ನಿಮ್ಮ ಮನೆಯ ವಾತಾವರಣ ಏನಿದೆ, ಒಂದು ಕೆಲಸ ಮಾಡಿ, ನೀವು ರೆಕಾರ್ಡ್ ಮಾಡ್ಕೊಂಡು ಅದನ್ನು ಕೇಳಿ ಒಂದು 10 ನಿಮಿಷ. ಆಗ ನಿಮಗೆ ಅರಿವಾಗುತ್ತೆ ನೀವು ಯಾವ ರೀತಿ ಸಂಸ್ಕಾರವನ್ನು ಈ ಹುಡುಗನಿಗೆ ಅಥವಾ ಈ ಹುಡುಗಿಗೆ ಕೊಡ್ತಾ ಇದ್ದೀರಾ ಅಂತ.
ಎಷ್ಟೋ ಸಲ ನಾನು ಕಾಲೇಜ್ ಕಾರಿಡಾರಲ್ಲಿ ಓಡಾಡಬೇಕಾದ್ರೆ ನಂಗೆ ತುಂಬ ದುಃಖ ಆಗೋದು, ಕಿವಿ ಯಾಕಾರು ಇದೆಯಪ್ಪ ಅನ್ಸ್ಬಿಡೋದು. ಹಾಗೆ ಹದಿಹರಿಯದ ಮಕ್ಕಳು ಪುಂಖಾನುಪುಂಖವಾಗಿ ಅಶ್ಲೀಲ ಪದಗಳನ್ನು ಬಳಸ್ತಾ ಇದ್ರು. ಮಕ್ಕಳಿಗೆ ಪದ ಭಂಡಾರ ಬರೋದು ಎಲ್ಲಿಂದ? ಸ್ನೇಹಿತರಿಂದ ಬರೋದು ಒಂದು ಮಟ್ಟದ ಬೆಳವಣಿಗೆ ಆದಮೇಲೆ, ಮುಖ್ಯವಾಗಿ ಅದರ ಪಿಕಪ್, ಅದರ ಗ್ರಹಿಕೆ ಆರಂಭವಾಗೋದು ಮನೆಯಲ್ಲಿ. ಮನೆಯಲ್ಲಿ ಮಕ್ಕಳು ಹೇಗೆ ಕಾಲವನ್ನು ಕಳೀತಾರೆ, ತಂದೆ ತಾಯಿ ಜೊತೆಯಲ್ಲಿ, ಹಿರಿಯರ ಜೊತೆಯಲ್ಲಿ ಗಮನಿಸಬೇಕು. ಯಾವಾಗಲೂ ಮನೆಯಲ್ಲಿ TV on ಆಗಿದ್ದರೆ ಅಲ್ಲಿಯ ನ್ಯೂಸ್ ಇರ್ಬೋದು, ಸೀರಿಯಲ್ ಇರ್ಬೋದು, ಇವುಗಳಲ್ಲಿ ಬರ್ತಕ್ಕಂಥ ವಿಷಯ ಏನು, ಅವುಗಳು ಮಕ್ಕಳ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರುತ್ತೆ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಒಳ್ಳೆಯ ವಿಚಾರಗಳನ್ನು ಕೊಟ್ಟರೆ ಒಳ್ಳೆಯ ಫಲ ತಲೆಯಿಂದ ಬೆಳೆಯುತ್ತೆ, ಬಾಯಿಂದ ಹೊರಗೆ ಬರುತ್ತೆ. ಇನ್ನೂ ಒಂದು ನನ್ನ ಜೀವನದಲ್ಲಿ ನಡೆದದ್ದನ್ನು ನಿಮ್ಮ ಜೊತೆ ಹಂಚ್ಕೊಂಡ್ರೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಈ ವಿಷಯ ನಿಮ್ಗೆ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ಮಗಳು ಆಗ ಇನ್ನೂ ಜಸ್ಟ್ ಮಾತು ಕಲಿತಾ ಇದ್ಲು, ಪುಟ್ಟ ಮಗು. ನಾವೊಂದು ವಠಾರದ ಮನೆಯಲ್ಲಿದ್ವು. ಒಂದು ದಿನ ನಾನು ಕಚೇರಿಯಿಂದ ಮನೆಗೆ ಬಂದು ಯಾವುದೋ ಕಾರಣಕ್ಕೆ ಆ ಮಗುವನ್ನು ಬೈದೆ. ಬೈದೆ ಅಂದರೆ ಏನೋ ಅದು ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ, ಚೇಷ್ಟೆನೋ ಏನೋ ಮಾಡಿದ್ಲು, ಪೇಪರ್ ಹರಿದ್ಲೋ ಏನೋ, ನಂದು ಜೇಬಿಂದ ಪೆನ್ ಕಿತ್ಕೊಂಡು ಏನೋ ಮಾಡಿದಾಳೆ. ನಾನು ಅದಕ್ಕೆ ಸ್ವಲ್ಪ ಗದರಿಸಿದೆ. ಗದರಿಸಿದ ಕೂಡಲೇ ಆ ಪುಟ್ಟ ಮಗು, ಮುಗ್ಧ ಮಗು ಅದು, ಅದ್ರ ಬಾಯಿಂದ ಒಂದು ಅಶ್ಲೀಲ ಪದ ಬಂತು. ನನ್ನನ್ನು ಅಂದಳು. ನಾನು ನನ್ನ ಪತ್ನಿ ಕಡೆ ನೋಡಿದೆ, ಏನಮ್ಮ ಇದು, ಏನಿದು ಅಂತ. ಅದಕ್ಕೆ ಅವಳು ಹೇಳಿದ್ಲು, ನಮ್ಮ ಎದುರುಗಡೆ ಮನೆಯ ಕಾರ್ನರಲ್ಲಿ, ಅಂದರೆ ನಮ್ಮ ವಟಾರದ ಕೊನೆ ಮನೆಯಲ್ಲಿ ದಂಪತಿಗಳಿದ್ರು. ಅವ್ರು ಯಾವಾಗಲೂ ಜಗಳ ಆಡೋರು ಪಾಪ. ಆಮೇಲೆ ಆತ ಕೆಲವು ಹೊತ್ತು ಸಂಜೆಯಲ್ಲಿ ಮದ್ಯಪಾನ ಮಾಡ್ಕೊಂಬಂದು ಡ್ರಿಂಕ್ಸ್ ತೊಗೊಂಬಂದು ಕೆಟ್ಟ ಕೆಟ್ಟ ಮಾತು ಬೈಯೋನು. ಈ ಮಗು ಕಿವಿಗೆ ಅದು ಬಿದ್ದಿದೆ, ಅದು ಯಾವಾಗಲೂ ಆ ಪದಗಳನ್ನು ಆಯ್ಕೊಂಡ್ಬಿಟ್ಟಿದೆ, ಕಲ್ತ್ಕೊಂಡ್ಬಿಟ್ಟಿದೆ. ಅದು ಇವಾಗ ನನ್ನ ಮೇಲೆ ಪ್ರಯೋಗಿಸ್ತು. ಅದಾದ 15 ದಿನದಲ್ಲಿ ನಾನು ಮನೆ ಬದಲಾಯಿಸಿದೆ. ಯಾಕೆ ಈ ಮಾತು ಹೇಳಿದೆ ಅಂದರೆ, ಆ ವಯಸ್ಸಲ್ಲಿ ಅವ್ರಿಗೆ ಏನು ಗೊತ್ತಾಗೋದಿಲ್ಲ, ಗ್ರಹಿಸೋದಷ್ಟೇ ಅವ್ರ ಕೆಲಸ. ಪುಟ್ಟ ಮಗು ಏನು ಮಾಡುತ್ತೆ, ಪೇಪರ್ ಸಿಕ್ಕರೆ ಅದನ್ನೂ ಬಾಯಿಗೆ ಹಾಕ್ಕೊಳ್ಳುತ್ತೆ. ಯಾಕೆಂದರೆ ಪರ್ಸೆಪ್ಷನ್ಸ್ ಇಂದ್ರಿಯಗಳ ಮೂಲಕ ಶುರು ಆಗತ್ತೆ ಅವ್ರಿಗೆ. ಮುಟ್ಟುವುದು, ಟೇಸ್ಟ್ ನೋಡೋದು, ಮೂಸ್ ನೋಡೋದು, ಈ ರೀತಿಯಲ್ಲಿ ಪ್ರಾಣಿಯೋಪಾದಿಯಲ್ಲಿ ಮಗು ಬೆಳೆಯುತ್ತೆ. ಆದರೆ ಅದನ್ನು ಮನುಷ್ಯನನ್ನಾಗಿ ಮಾಡೋದು ತಂದೆ ತಾಯಿಗಳ, ಪೋಷಕರ ಮತ್ತು ಶಿಕ್ಷಕರ ಕರ್ತವ್ಯ. ಮುಖ್ಯವಾಗಿ 4 ಅಂಶಗಳನ್ನು ನಾವು ಗಮನಿಸಬೇಕು.
ನಾವೆಲ್ಲ ಫೋಕಸ್ ಮಾಡೋದು ಎಲ್ಲಿ ಹೇಳಿ? ತಂದೆ ತಾಯಿಗಳು ನಮ್ಮ ಹತ್ರ ಬಂದು ಹೇಳೋದು, ನೋಡಿ ಅವನಿಗೆ ಮಾರ್ಕ್ಸೇ ಬರ್ತಾ ಇಲ್ಲ, ಅಂಕಗಳಿಕೆ ಇಲ್ಲ. ಸ್ನೇಹಿತರೆ, ಅಂಕಗಳಿಕೆ ಒಂದೇ ಮುಖ್ಯ ಅಲ್ಲ, ಗುಣಗಳಿಕೆ ಆಗ್ತಾ ಇದೆಯಾ? Is there any value addition of life towards the child? Is it just education? Is it just meant by learning by books, passing exams, scoring marks? ಅಂಕ ಗಳಿಸೋದೇ ಶಿಕ್ಷಣದ ಉದ್ದೇಶ ಖಂಡಿತ ಅಲ್ಲ. ಶಿಕ್ಷಣದ ವ್ಯಾಖ್ಯಾನವನ್ನು ನಾವು ಎಷ್ಟು ಸಲ ಹೇಳ್ತಾ ಇರ್ತೀವಿ, ಆದರೂ ನಾವು ಅದನ್ನು ನಮ್ಮ ಸಮಾಜಕ್ಕೆ ಅದನ್ನು ಅರ್ಥ ಮಾಡಿಸೋದ್ರಲ್ಲಿ ಅಲ್ಪ ಮಟ್ಟಿಗೆ ಈಗ ಸಾಧ್ಯ ಆಗ್ತಾ ಇದೆ. ಯಾಕೆಂದರೆ ನ್ಯೂ ಎಜುಕೇಷನ್ ಪಾಲಿಸಿ ಬಂತು, ಸ್ಟೇಟ್ ಎಜುಕೇಷನ್ ಪಾಲಿಸಿ ಬರ್ತಾ ಇದೆ, ಜೊತೆಗೆ ಹಿರಿಯರಲ್ಲೂ ಕೂಡ ಒಂದು ತಿಳುವಳಿಕೆ ಮೂಡ್ತಾ ಇದೆ. ಶಿಕ್ಷಣದ ಉದ್ದೇಶ ಕೇವಲ ಪದವಿ ಅಲ್ಲ. ಒಂದು ಮುಖ್ಯವಾದ ಮಾತು ಹೇಳ್ತೀನಿ, no degree has a value until the person who has obtained the degree adds some value to that. He has to add some value to degree. Marks ಮೆತ್ಕೊಂಡು ನಾವು ಜೀವನ ಪೂರ್ತಿ ಓಡಾಡಲ್ಲ. ನಮ್ಮ ಮಾತು, ಕೃತಿ, ನಡವಳಿಕೆ, ಹೊಂದಾಣಿಕೆ ಇವುಗಳನ್ನು ನೋಡಿ ಸಮಾಜ ನಮ್ಮನ್ನು ಗುರುತಿಸ್ತಾ ಹೋಗುತ್ತೆ ಅಲ್ವಾ? ನಾನು ಹೇಗೆ ಮಾತನಾಡ್ತೀನಿ ಅಥವಾ ಯಾವುದೇ ವ್ಯಕ್ತಿ ಹೇಗೆ ಮಾತನಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ assessment of that person. So ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಮಗುವನ್ನು ನಾವು ಬೆಳೆಸುವ ಕ್ರಮದಲ್ಲಿ ಮಕ್ಕಳಿಸ್ಕೂಲ್ ಮನೆಯಲ್ಲಿ ಹೇಗೆ ಮುಖ್ಯವಾದ ನಾಲ್ಕು ಅಂಶಗಳನ್ನು ನಾನು ಗಮನಿಸ್ತೀನಿ. ಒಂದು ಮಾತು. ನಾನೀಗಾಗಲೇ ಒಂದು ಉದಾಹರಣೆ ಕೊಟ್ಟೆ ನನ್ನ ಮಗಳದು, ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ. ನನ್ನ ಸ್ನೇಹಿತರೊಬ್ಬರು ದೊಡ್ಡ ಉನ್ನತ ಅಧಿಕಾರಿ, ಅವ್ರ ಮನೆಯಲ್ಲಿ ಒಂದು ಅಂದವಾದ ಪುಟಾಣಿ ಮಗು, ತುಂಬ ಮುದ್ದಾಗಿತ್ತು ಮಗು, ನೋಡಿದ್ರೆ ಎತ್ಕೋಬೇಕು ಅನ್ನೋಷ್ಟು ಸೊಗಸಾದ ಜೀವ. ಆ IAS ಅಧಿಕಾರಿ, ಆ ಹಿರಿಯ ಅಧಿಕಾರಿ ಅವರು ಉತ್ತರ ಭಾರತದವರು, ಆದರೆ Kannada ಅಭಿಮಾನಿ, Kannada ಕಲಿಸ್ಬೇಕು ಅಂತ ಆಸೆ ಅವ್ರಿಗೆ, ಮಗುವಿಗೆ Kannada ಕಲಿಸ್ಬೇಕು ಅಂತ. ಜೊತೆಗೆ ನಾವೆಲ್ಲ ಮೇಷ್ಟ್ರುಗಳು ಬೇರೆ, ಅವ್ರಿಗೆ ಪರಿಚಯ ಅಲ್ಲ. ಒಂದ್ಸಲ ನಾನು ಹೋದಾಗ ಹೇಳಿದ್ರು, ನೋಡಿ ಸರ್, ನನ್ನ ಮಗಳಿಗೆ Kannada ಕಲಿಸ್ತಾ ಇದ್ದೀನಿ, ಈಗ ಒಂದೊಂದೇ ಚೆನ್ನಾಗಿ ಮಾತನಾಡ್ತಾ ಇದ್ದಾಳೆ ಅಂತ. ನನಗೆ ಅವತ್ತು ಸಮಯ ಇರಲಿಲ್ಲ, ನಾನು ಆ ಮಗುನ ಹೆಚ್ಚು ಮಾತಾಡ್ಸೋಕ್ಕಾಗಲಿಲ್ಲ, ಬಂದುಬಿಟ್ಟೆ. ಇನ್ನೊಂದು ವಾರ ಬಿಟ್ಟು ಅವ್ರ ಮನೆಗೆ ಹೋದಾಗ ಆ ಮಗು ಅಲ್ಲಿ ಆಟ ಆಡ್ತಾಯಿತ್ತು. ನಾ ಕರೆದೆ, ಏ ಪುಟ್ಟಮ್ಮ ಬಾಯಿಲಿ, ಪುಟ್ಟಿ ಬಾಯಿಲಿ. ಬಂತು. ಅದು Kannada ಅರ್ಥ ಆಗುತ್ತಲ್ಲ. ನಿನ್ನ ಹೆಸರೇನು? ಹೆಸರು ಹೇಳ್ತು. ಆಮೇಲೆ ನಾವಿಬ್ಬರು ಆಟ ಆಡೋಣವಾ ಅಂದೆ. ಹ್ಞೂ ಆಡೋಣ ಆಡೋಣ ಅಂದ್ಲು. ಸರಿ, ಏನು ಆಡೋಣ?
ಕಳ್ಳ ಪೊಲೀಸ್ ಆಯಿತು, ಆಡೋಣಮ್ಮ ಅಂದೆ. ಆಮೇಲೆ ಅಲ್ಲಿ ಬಚ್ಚಿಟ್ಕೋಬೇಡ ಭೂತ ಐತೆ ಅಂದ್ಲು. ಅಂದರೆ ಅಲ್ಲಿ ಬಚ್ಚಿಟ್ಕೋಬೇಡ ಭೂತ ಇದೆ, ಆದರೆ ಅದು ಹೇಳಿದ ರೀತಿ ಇದೆಯಲ್ಲ ಅದು ಗ್ರಾಮ್ಯ, ಅದು ತಪ್ಪು ನಾನು ಹೇಳ್ತಾ ಇಲ್ಲ. ಆದರೆ ಅಷ್ಟು ಮುದ್ದಾದ ಮಗು ಯಾವ ಶೈಲಿಯಲ್ಲಿ ಮಾತನಾಡ್ತಾ ಇದೆ, ಕಲೋಕ್ವಿಯಲ್ Kannada ಅಂತೀವಲ್ಲ ಅದು ಸ್ಲ್ಯಾಂಗ್. ಅಲ್ಲಿಂದ ಮುಂದಕ್ಕೆ ಅದು ಕೆಲವು ಪದಗಳನ್ನು ಬಳಸ್ತು. ಅದು ನಾನು ಹೇಳಿದೆ ಅವ್ರಿಗೆ, ನೋಡಿ ಯಾರ ಹತ್ರ ಕಲಿಸ್ತಾ ಇದ್ದೀರಾ ಮಗುಗೆ Kannada? ಅವ್ರು ಹೇಳಿದ್ರು ನಮ್ಮನೆ ಕೆಲ್ಸಕ್ಕೆ ಬರ್ತಾರಲ್ಲ ಅಥವಾ ತೋಟದ ಕೆಲಸ ಮಾಡ್ತಾರಲ್ಲ, ಇದರಲ್ಲಿದ್ದಾರಲ್ಲ. ನಾನು ಹೇಳಿದೆ ಇಲ್ಲ, ಕನ್ನಡನ ಒಬ್ಬ ಮೇಷ್ಟ್ರನ್ನ ಅಪಾಯಿಂಟ್ ಮಾಡಿ, ಒಬ್ಬ ಮೇಷ್ಟ್ರನ್ನ ಗುರುತಿಸಿ ಭಾಷೆಯನ್ನು ಸರಿಯಾಗಿ ಕಲಿಸಿ. ಜಾನಪದೀಯ ಶೈಲಿ, ಗ್ರಾಮ್ಯ ಶೈಲಿ, ದೇಸಿ ಎಲ್ಲವೂ ಒಪ್ಪಿಗೆ. ಆದರೆ ಕಲಿಕೆಯ ಕ್ರಮದಲ್ಲಿ ಶಾಸ್ತ್ರೀಯವಾದ ಒಂದು ರೀತಿ ಇದೆ, ಬದ್ಧತೆ ಇದೆ. ಮೊದಲು ಅದನ್ನು ಕಲಿಸಿ ಮಗುಗೆ, ಆಮೇಲೆ ಅದು ಇದನ್ನೆಲ್ಲ ಪರವಾಗಿಲ್ಲ ಎಲ್ಲರ ಜೊತೆ ಮಿಕ್ಸ್ ಆಗ್ಬೋದು ಅಂತ. ನಾನು ಯಾಕೆ ಇದನ್ನು ಹೇಳಿದೆ, ಮಕ್ಕಳಿಸ್ಕೂಲ್ ಮನೆ, ನಾವು ಜಾಗ್ರತೆ ವಹಿಸ್ಬೇಕು. ಮಾತು ಹೇಗಿರಬೇಕು, ಮಾತು ಆಡಿದ್ರೆ ಜನ ಇವನ್ ಮಾತಾಡೋದನ್ನ ನಾನು ಕೇಳಬೇಕಪ್ಪ ಅನ್ಸ್ಬೇಕು. ಕೆಲವರು ಮಾತಾಡಿದಾಗ ನಮಗೆ we feel comfortable, ಅಂದರೆ ಇವ್ರು ಮಾತಾಡ್ತಾ ಇದ್ರೆ ಇನ್ನಷ್ಟು ಮಾತಾಡಲಿ, ಮತ್ತಷ್ಟು ಮಾತಾಡಲಿ, ಇವ್ರನ್ನ ಕೇಳ್ತಾ ಇರೋಣ ಅನ್ಸುತ್ತೆ. ಇನ್ನು ಕೆಲವರು ಯಾವಾಗ ನಿಲ್ಲಿಸ್ತಾರಪ್ಪ ಇವ್ರ ಮಾತು ಅನ್ಸುತ್ತೆ ಅಲ್ವಾ? ಯಾಕೆ ಹೀಗೆ ಅಂತಂದರೆ ಆ ಮಾತಿನಲ್ಲಿ ಒಂದು ಸೊಗಸಿದೆ, ಒಂದು ಆಕರ್ಷಣೆ ಇದೆ, ಒಂದು ಶೈಲಿ ಇದೆ. ಮಗುವಿಗೆ ಸರಿಯಾಗಿ ಮಾತು ಕಲಿಸೋದು ಅಂದರೆ ಏನರ್ಥ? ಶಬ್ದ ಭಂಡಾರವನ್ನು ನಿರ್ಮಾಣ ಮಾಡಿಕೊಡಿ. ಪದಗಳನ್ನು ಮಗು ಗ್ರಹಿಸುವ ವಯಸ್ಸಿನಲ್ಲಿ ಮಕ್ಕಳು ಅದನ್ನು ಪಿಕ್ ಮಾಡ್ತಾರೆ ಅಂತ ಹೇಳಿದೆ. ಆ ವಯಸ್ಸಿನಲ್ಲಿ ಅವರಿಗೆ ಕತೆಗಳನ್ನು ಓದಿ ಹೇಳಬೇಕು. ತಂದೆ ತಾಯಿಗಳು ಕತೆ ಓದಿ ಹೇಳಬೇಕು. ಟಿವಿ ಮುಂದೆ ಕೂರಿಸ್ಬಾರ್ದು, ಮೊಬೈಲ್ ಕೈ ಕೊಡಬಾರ್ದು. ಮೊಬೈಲ್ ಕೈ ಕೊಟ್ಟು ಇದರಿಂದ ರೈಮ್ಸ್ ಕಲ್ತ್ಕೋ, ಇದರಿಂದ ಪದ್ಯ ಕಲ್ತ್ಕೋ, ಖಂಡಿತ ಮಾಡಬೇಡಿ. ಈ ಜಗತ್ತಿನಲ್ಲಿ ಒಂದು ಮಗುವಿಗೆ ಅತ್ಯಂತ ಆಪ್ಯಾಯಮಾನವಾದಂತಹ ಪ್ರೀತಿಯನ್ನು ತುಂಬಿಕೊಡುವಂತಹ ಧ್ವನಿ ಯಾರದ್ದಾದ್ರೂ ಇದ್ರೆ ಅದು ತಾಯಿದು. ತಾಯಿ ತಾನೇ ಮೊದಲ ಗುರುವು, ಜನನಿ ತಾನೇ ಮೊದಲ ಗುರುವು. ತಾಯಿ ಮಗುವಿಗೆ ಕತೆ ಹೇಳಬೇಕು. ಎಲ್ಲರೂ ಹೇಳ್ತಾರೆ, ರಘು ಸರ್ ನೀವು ಚೆನ್ನಾಗಿ ಮಾತಾಡ್ತೀರಿ, Raghu sir you are an impressive talker, Raghu sir your classes are so good.
ಅವಾಗೆಲ್ಲ ನಾನು ನನ್ನ ತಾಯಿಗೆ ನಮಸ್ಕಾರ ಮಾಡ್ತೀನಿ ಮನಸ್ಸಿನಲ್ಲಿ. ಯಾಕೆ ಗೊತ್ತಾ? ಮಧ್ಯಾಹ್ನ ಊಟ ಆದಮೇಲೆ ಅಮ್ಮ ನಮ್ಮನ್ನೆಲ್ಲ ಸುತ್ತ ಕೂರಿಸ್ಕೊಂಡು ರಾಮಾಯಣ ಮಹಾಭಾರತದ ಕತೆಗಳನ್ನು ಓದೋಳು. ಆಕೆ ಓದಿದ್ದು ಕಡಿಮೆನೆ ನಮ್ಮ ಲೆಕ್ಕಕ್ಕೆ, ಅಂದರೆ ಸಾರಿ ಈ ಮಾತು ನಾನು ಹೇಳ್ಬೋದೋ ಹೇಗೆ ಹೇಳ್ಬೇಕೋ ಗೊತ್ತಿಲ್ಲ. 3ನೇ ಕ್ಲಾಸ್ ಅವಳು ಓದಿದ್ದಿದ್ದು. ಆದರೆ ನಮಗೆ ಓದಿನಲ್ಲಿ ಆಸಕ್ತಿಯನ್ನು ಹೇಗೆ ಮೂಡಿಸ್ತಾ ಹೋದ್ಲು, ನಮ್ಮ ಶಬ್ದ ಭಂಡಾರ ಬೆಳೆಯೋಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ, ಅವಳು ನಮಗೆ ದಿನಾ ಕತೆ ಓದಿ ಹೇಳೋಳು. ಮಧ್ಯಾಹ್ನ ಊಟ ಆದಮೇಲೆ ನಾವು ಯಾರ್ಯಾರು ಮಕ್ಕಳು ಮನೆಯಲ್ಲಿದ್ದೀವಿ ನಮ್ಮನ್ನು ಸುತ್ತ ಕೂರಿಸ್ಕೊಂಡು ಸಂಜೆ ಕಾಫಿ ಟೈಮ್ವರೆಗೂ ಕತೆ ಓದೋದು. ನಾವೇ ಹೇಳೋವು, ಅಮ್ಮ ಏನಾಯ್ತು ಮುಂದಕ್ಕೆ ಓದಮ್ಮ, ಅಮ್ಮ ನಮ್ಗೆ ಅವಾಗಿನ್ನೂ ಓದಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ಒಂದು ಚೂರು ಚೂರು ಓದಕ್ಕೆ ಬರೋಕ್ಕಾದ್ಮೇಲೆ, ಏ ನೀನೇ ಓದು, ರಾಮಾಯಣ ಓದು, ಬಾಲಮಿತ್ರ ಓದು, ಚಂದಮಾಮ ಓದು. ಮಕ್ಕಳಿಗೆ ಪದ ಸಂಪತ್ತನ್ನು ಕೊಡಿ. ನೀವು ಯಾವ ಸಂಪತ್ತು ಕೊಡದೇ ಇದ್ರೂ ಪರವಾಗಿಲ್ಲ, ನಾವು ಮಕ್ಕಳಿಗೆ ಯಾವ ಆಸ್ತಿ ಬಿಡದೇ ಇದ್ರೂ ಪರವಾಗಿಲ್ಲ, ವಿದ್ಯೆ ಆರಂಭವಾಗೋದೇ ಶಬ್ದ ಭಂಡಾರದಿಂದ, ವೊಕ್ಯಾಬುಲರಿ. ಯಾರು ಶ್ರೀಮಂತರು ಜಗತ್ತಿನಲ್ಲಿ ಅಂದರೆ ಯಾರು ಪದಗಳನ್ನು ಸುಲಲಿತವಾಗಿ ಸಮರ್ಪಕವಾಗಿ ಪರಿಣಾಮಕಾರಿಯಾಗಿ ಬಳಸಬಲ್ಲರೋ ಅವರು ಶ್ರೀಮಂತರು. ಒಂದು ಭಾವವನ್ನು ವ್ಯಕ್ತಪಡಿಸೋದಕ್ಕೆ ಒಂದು ಪದವನ್ನು ಸರಿಯಾಗಿ ದುಡಿಸಿಕೊಳ್ಳಬಲ್ಲವನೇ ನಿಜವಾದ ವಿದ್ಯಾವಂತ. ಇಡೀ ಡಿಕ್ಷನರಿನ ಬಾಯ್ಪಾಠ ಮಾಡಿದ್ರೂ ಪ್ರಯೋಜನ ಇಲ್ಲ. ಭಾವಕೋಶದಿಂದ ಪದಗಳು ತುಟಿಯ ಮೂಲಕ ಹೊರಗೆ ಬರಬೇಕು, ಅದು ನಿಜವಾದ ಸಾಮರ್ಥ್ಯ. ಅದನ್ನು ನಾವು ಮಕ್ಕಳಿಗೆ ಕಲಿಸ್ತಾ ಇದ್ದೇವಾ? ಮಕ್ಕಳಿಗೆ ಸ್ಕೂಲ್ ಎಲ್ಲಿ? ಮನೆಯಲ್ಲಿ. ನಿಮ್ಮ ಮನೇಲಿ ಪುಸ್ತಕ ಇದೆಯಾ? ಚೆಕ್ ಮಾಡಿ. ನಿಮ್ಮ ಮನೆಯಲ್ಲಿ ಲೈಬ್ರರಿ ಇದೆಯಾ? ಚೆಕ್ ಮಾಡಿ. ಪ್ರತಿ ಮನೆಯಲ್ಲೂ ಒಂದು ಪುಟ್ಟ ಲೈಬ್ರರಿ ಇರಬೇಕು. ಮಕ್ಕಳ ವಯಸ್ಸಿಗೆ ತಕ್ಕ ಹಾಗೆ ಪುಸ್ತಕಗಳು ಅವರಿಗೆ ಕೈಗೆ ಎಟಕುವ ಹಾಗೆ ಇಡಬೇಕು. ಮನೆಯ ಹಿರಿಯರು ಆಗಾಗ ಪುಸ್ತಕ ಹಿಡಿದು, ನನಗೆ ಗೊತ್ತು ನಾವೆಲ್ಲ ಇವತ್ತು ತುಂಬ ಬ್ಯುಸಿ ಅಲ್ಲ, ತುಂಬ ಬ್ಯುಸಿ, ಆದರೆ ಮಕ್ಕಳಿಗೋಸ್ಕರ ಸಮಯ ಮಾಡ್ಕೊಳ್ಳಿ. ದಿನಕ್ಕೊಂದು ಪುಟ್ಟ ಕತೆ ಹೇಳಿ. ಯಾಕೆ ಕತೆ ಹೇಳಬೇಕು? ಒಂದು, ಪದ ಸಂಪತ್ತು ಬೆಳೆಯುತ್ತೆ. ಎರಡನೇದು, ಅವರ ಕಲ್ಪನೆ ವಿಸ್ತಾರಗೊಳ್ಳುತ್ತೆ. ಒಂದು ಸಿನಿಮಾ ತೋರಿಸಿದ್ರೆ ಮಕ್ಕಳಿಗೆ ಏನಾಗುತ್ತೆ ಗೊತ್ತಾ? ಆ ನಿರ್ದೇಶಕ, ಅಲ್ಲಿಯ music ಡೈರೆಕ್ಟ್ರು, ಅಲ್ಲಿ ನಟ, ಇವರುಗಳು ಇವರ ಮನಸ್ಸಿನಲ್ಲಿ ಅಚ್ಚಾಗ್ಬಿಡ್ತಾರೆ. ಅಚ್ಚಾಗಬಾರ್ದು ಅಂತಲ್ಲ, ಆದರೆ ಒಂದು ಕಥೆಯನ್ನು ಓದಿದಾಗ, ಒಂದು ಕಾದಂಬರಿಯನ್ನು ಓದಿದಾಗ, ಒಂದು ಗಲಿವರ್ಸ್ ಟ್ರಾವೆಲ್ಸ್ ಓದಿದ್ರೆ, ಒಂದು ಟ್ರೆಜರ್ ಐಲ್ಯಾಂಡ್ ಓದಿದ್ರೆ, ಇವೆಲ್ಲ ಓದಿದಾಗ ಏನಾಗುತ್ತೆ, ಆ ಕಥಾನಾಯಕನನ್ನ ಪ್ರತಿಯೊಂದು ಮಗು ತನ್ನದೇ ಮನಸ್ಸಿನ ಪರದೆಯಲ್ಲಿ ಚಿತ್ರಿಸಿಕೊಳ್ಳುತ್ತೆ. ತನ್ನ ಕಥಾನಾಯಕನನ್ನ ತಾನು ಸೃಷ್ಟಿಸಿಕೊಳ್ಳುತ್ತೆ. ಅದಕ್ಕೆ ಬ್ಯಾಕ್ಗ್ರೌಂಡ್ ಆ ಹಡಗುಗಳು, ಆ ಕಡಲುಗಳ್ಳರು, ಆ ಸಮುದ್ರ, ಆ ಸಾಹಸ, ಇವನ್ನೆಲ್ಲ ನಾವು ತೆರೆ ಮೇಲೆ ತೋರಿಸ್ಬಾರ್ದು. ಮಕ್ಕಳಿಗೆ ಅವಕಾಶ ಕೊಡಬೇಕು, ಅವರ ಮನಸ್ಸಿನ ತೆರೆಯ ಮೇಲೆ ಅವರು ಮೂಡಿಸ್ಕೊಳ್ಬೇಕು. ಅದಕ್ಕೆ ಅವರನ್ನ ಓದುವುದಕ್ಕೆ ಪ್ರೋತ್ಸಾಹಿಸಬೇಕು. ಓದೋದ್ರಿಂದ ಪದಭಂಡಾರ ಬೆಳೆಯುತ್ತೆ, ಕ್ರಿಯೇಟಿವಿಟಿ ಸೃಜನಶೀಲತೆ ಬೆಳೆಯುತ್ತೆ, ಮೂರನೇದು ಕಲ್ಪನಾ ಶಕ್ತಿ ವಿಕಾಸಗೊಳ್ಳುತ್ತೆ. ಇಡೀ ಬದುಕು ನಿಂತಿರೋದೇ ಈ ಇಮ್ಯಾಜಿನೇಷನ್, ಕ್ರಿಯೇಟಿವಿಟಿ, ಇವುಗಳಿಂದ ಸಂತೋಷ ಸಿಗುತ್ತೆ. ಯಾವುದೋ ಎಂಜಲು ಸೃಜನಶೀಲತೆಯಿಂದ ಮನಸ್ಸು ಪ್ರಭಾವಿತವಾಗಬಾರದು. ಒಂದು ಕಥೆಯನ್ನು ಓದಿದಾಗ ಮಗುವಿನ ಮನಸ್ಸಿನಲ್ಲಿ ಎಷ್ಟು ಸಂತೋಷ ಆಗುತ್ತೆ, ನಾವು ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ತಂದೆ ತಾಯಿಗಳು ಕತೆ ಓದಿ ಹೇಳಬೇಕು. ಶಾಲಾ ಕಾಲೇಜುಗಳಲ್ಲಿ ನಾವು ಮಕ್ಕಳಿಗೆ ಓದುವುದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು. ಅವಾಗೇನಾಗುತ್ತೆ, ಸೆಲ್ಫ್ ಲರ್ನಿಂಗ್ ಶುರು ಆಗುತ್ತೆ. ಅವ್ರದ್ದು ಲೈಬ್ರರಿ ಮೆಂಬರ್ಶಿಪ್ ತಗೊಳ್ತಾರೆ, ತಾವಾಗೆ ಲೈಬ್ರರಿಗಳಿಗೆ ಹೋಗ್ತಾರೆ, ಗ್ರಂಥಾಲಯಗಳಿಗೆ ಹೋಗ್ತಾರೆ, ತಮ್ಮ ಆಸಕ್ತಿಯ ಕ್ಷೇತ್ರವನ್ನು ಆಯ್ದುಕೊಳ್ತಾರೆ, ಅದರಿಂದ ಗ್ರಂಥಗಳನ್ನು ಓದ್ತಾರೆ. ಆ ವಿದ್ಯೆ, ಒಬ್ಬ ಆ ವ್ಯಕ್ತಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ, ಶತಾವಧಾನಿ ಗಣೇಶ್ ರಸ್ತೆಯಲ್ಲಿ ನಡ್ಕೊಂಡು ಹೋದ್ರೆ, Drgururajakarajagi ರಸ್ತೆಯಲ್ಲಿ ನಡ್ಕೊಂಡು ಹೋದ್ರೆ, ಅಲ್ಲಿ ಸಾಕ್ಷಾತ್ ಸರಸ್ವತಿ ನಡ್ಕೊಂಡು ಹೋದಾಗ ಅನ್ಸಲ್ಲ ನಮಗೆ? ಯಾಕೆ? ಅದು ಭಂಡಾರ ಇದೆ ಒಳಗೆ. ಅದಕ್ಕೊಂದು ಸಣ್ಣ ಕಾರಣ ಸಿಕ್ಕಿದ್ರೆ ಅವ್ರು ಮಾತು ಶುರು ಮಾಡ್ತಾರೆ, ಅದನ್ನು ನಾವೆಲ್ಲ ಕೇಳಿಸ್ಕೊಳ್ತೀವಿ ಅಲ್ವಾ? ಅಂಥದ್ದೊಂದು ಸಾಮರ್ಥ್ಯವನ್ನು ನಿಮ್ಮ ಮಗುವಿನಲ್ಲಿ ಹೇಗೆ ಬೆಳೆಸಬೇಕು ಅಂದರೆ, ಮೊದಲು TV off ಮಾಡಿ. ಕ್ಷಮಿಸ್ಬೇಕು, ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳಿಬೇಡಿ. ಕನಿಷ್ಠ 1 ಗಂಟೆ ನಿಮ್ಮ ಮಗುವಿನ ಜೊತೆಯಲ್ಲಿ ನೀವು ಮನೆಯಲ್ಲಿ ಕೂತು ಪುಸ್ತಕವನ್ನು ಓದಿ. ಎಲ್ಲಿವರೆಗೆ? ಅದು ಹೈಸ್ಕೂಲಿಗೆ ಬರೋವರೆಗೆ. ಹೈಸ್ಕೂಲಿಗೆ ಬಂದಮೇಲೆ ಅಷ್ಟೊತ್ತಿಗೆ ಅವನದೇ ಆದಂಥ ಅವಳದೇ ಆದಂಥ ಒಂದು ಪುಟ್ಟ ಗ್ರಂಥಾಲಯ ಮನೆಯಲ್ಲಿ ನಿರ್ಮಾಣ ಆಗಿರಬೇಕು. ಆವಾಗ ಮಕ್ಕಳು ತಾವಾಗಿ ಓದೋಕ್ಕೆ ಶುರು ಮಾಡ್ತಾರೆ. ಆವಾಗ ನೀವು ಗಮನಿಸಿ, ಅವರ ಮಾತಿನಲ್ಲಿ ಎಂಥ ತೂಕ ಬರುತ್ತೆ. ಮಾತಿನಲ್ಲಿ ತೂಕ ಇದೆ ಅಂದರೆ ವ್ಯಕ್ತಿತ್ವದಲ್ಲಿ ಘನತೆ ಬಂತು ಅಂತ. ಇದೆರಡು ಬಂದಮೇಲೆ ಅವನಿಗಿಂತ ಅವಳಿಗಿಂತ ಯಶಸ್ವಿ ಮಗು ಇನ್ಯಾರಾದರೂ ಇರಕ್ಕೆ ಸಾಧ್ಯನಾ? ಮಕ್ಕಳ ಸ್ಕೂಲ್ ಮನೇಲಲ್ವಾ? ಮಾತು ನಮ್ಮ ಬದುಕನ್ನು ರೂಪಿಸುತ್ತೆ, ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ, ಪದಕೋಶವನ್ನು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಓದುವುದು ಮುಖ್ಯ. ಅಂಥದ್ದೊಂದು ಪ್ರಯತ್ನವನ್ನು ಮಾಡಬೇಕು ಅನ್ನೋದು ಮೊದಲನೇದು. ಎರಡನೇ ಅಂಶ ಯಾವುದು ಅಂತಂದರೆ ವರ್ತನೆ, ಕೃತಿ.
ನಾವು ಹಿರಿಯರು ಹೇಗೆ ನಡ್ಕೊಳ್ತೀವಿ ಮನೆಯಲ್ಲಿ ಮತ್ತು ಹೊರಗಡೆ ಸಮಾಜದಲ್ಲಿ ಅನ್ನುವುದ್ರ ಮೇಲೆ ಮಗು ಕಲಿಯತ್ತೆ. ಬರೀ ಮಾತಿನಿಂದಲ್ಲ, ಬರೀ ಓದಿನಿಂದಲ್ಲ, ಬೇರೆ ರೀತಿಯಿಂದಲೂ ಮನಸ್ಸು ಗ್ರಹಿಸಕ್ಕೆ ಶುರು ಆಗುತ್ತೆ. ಅದರಲ್ಲಿ ಮನೆಯಲ್ಲಿ ತಂದೆ ತಾಯಿಗಳು ಹೇಗೆ ವರ್ತಿಸ್ತಾರೆ ನಾನು ಗಮನಿಸ್ತಾ ಇರ್ತೀನಿ. ಇವನು ವಸ್ತುಗಳನ್ನು ತಗೊಳ್ತಾನೆ, ಬಳಸ್ತಾನೆ, ಎಲ್ಲಿಂದ್ರಲ್ಲಿ ಬಿಸಾಕ್ಬಿಡ್ತಾನೆ. ಮಗುವಿನ ಮೇಲೆ ಕಂಪ್ಲೇಂಟ್. ಯಾಕೆ ಹೀಗಾಗತ್ತೆ ಅಂತ ಯೋಚನೆ ಮಾಡಿದ್ದೀರಾ? ನೀವು ಆ ತಂದೆ ತಾಯಿಗಳನ್ನು ಅಬ್ಸರ್ವ್ ಮಾಡಿ, ಅವರು ಹಾಗೆ ಇರ್ತಾರೆ. ದಿನ ಬೆಳಗ್ಗೆ ಅರ್ಧ ಗಂಟೆ ಅಪ್ಪ ಆಫೀಸ್ಗೆ ಹೋಗೋಕೆ ಮುಂಚೆ ಮನೆಯಲ್ಲಿ ವಿಪ್ಲವ, ಅಲ್ಲೋಲ ಕಲ್ಲೋಲ, ಭೂಕಂಪ. ಯಾಕೆ? ಅಯ್ಯೋ ನನ್ನ ಪೆನ್ನಲ್ಲಿ ಇಟ್ಟಿದ್ದೀನಿ, ಅಯ್ಯೋ ನನ್ನ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಅಯ್ಯೋ ನನ್ನ ಕನ್ನಡಕ ಇಟ್ಟಿದ್ದೀನಿ, ಅಯ್ಯೋ ನನ್ನ ಕ್ಯಾರಿಯರಲ್ಲಿ ನೆನ್ನೆ ತಂದು ತೊಳೆಯೋಕೆ ಹಾಕಿಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಮಗು ಇದನ್ನೆಲ್ಲ ಗಮನಿಸುತ್ತೆ. ನಮ್ಮ ಬೋಧನೆಗಳಿಂದ ಮಕ್ಕಳು ಕಲಿಯಲ್ಲ, ನಮ್ಮ ವರ್ತನೆಗಳಿಂದ ಕಲಿತಾರೆ. ಅಮ್ಮ ಪೊರಕೆ ಮನೆಯಲ್ಲಿ ಕಸ ಗುಡಿಸಿದ್ಲು, ಎಲ್ಲಿಟ್ಲು? ಅದ್ರ ಸ್ಥಾನಕ್ಕೆ ಅದು ಸೇರ್ತಾ ಇಲ್ವಾ? ಮಗು ಗಮನಿಸುತ್ತೆ. ಯಾವ ಮಗು ವ್ಯವಸ್ಥಿತವಾಗಿರೋದನ್ನ ಕಲಿಯತ್ತೆ ಅಂದರೆ, ಯಾರ ಮನೆಯಲ್ಲಿ ಎಲ್ಲವೂ ವ್ಯವಸ್ಥಿತವಾಗಿರುತ್ತೋ ಅಲ್ಲಿ. ರಿಮೋಟ್ ಯಾಕೆ ಹುಡುಕ್ಬೇಕು? ಅದು ಸರಿಯಾದ ನಿರ್ದಿಷ್ಟ ಜಾಗದಲ್ಲಿದ್ದರೆ. ಚಾರ್ಜರ್ಗೆ ಯಾಕೆ ಹುಡುಕ್ಬೇಕು? ಅದು ಸರಿಯಾದ ಜಾಗದಲ್ಲಿದ್ದರೆ. Pen, pencil, paper, note pad, phone ಪಕ್ಕದಲ್ಲಿ ಒಂದು ನೋಟ್ ಪ್ಯಾಡು, ಒಂದು ಪೆನ್ನು ಇಡೋದೊಂದು ವ್ಯವಸ್ಥೆ ಅಲ್ವಾ? ಇದನ್ನೇ ನಾನು ಹೇಳೋದು, ಒಂದು ಕೃತಿಯಿಂದ ಕಲಿಯತ್ತೆ. ನಮ್ಮ ಆಶ್ರಮದಲ್ಲಿ ಒಂದು ಘಟನೆ ನಡೀತು. ಒಬ್ಬ ಹುಡುಗನ್ನ ತಂದೆ ಕರ್ಕೊಂಬಂದರು ಆಶ್ರಮಕ್ಕೆ, ಅವನ್ನ ಬಾಲಕ ಸಂಘಕ್ಕೆ ಸೇರಿಸ್ಬೇಕು ಅಂತ. ರಾಮಕೃಷ್ಣಾಶ್ರಮದ ಪ್ರಾಡಕ್ಟ್ ನಾನು ಅಲ್ಲಿ ಈ ಘಟನೆ ನಾನು ಹೇಳ್ತೀನಿ. ಅಲ್ಲಿ ಆ ಮಗುವಿಗೆ ತಂದೆ ಸೂಚನೆ, ಏಯ್ ನಮಸ್ಕಾರ ಮಾಡೋ, ಏಯ್ ನಮಸ್ಕಾರ ಮಾಡೋ, ಏ ನಮಸ್ಕಾರ ಮಾಡೋ ಅಂತ ಹೇಳ್ತಾನೆ ಇದ್ದಾನೆ 10 ಸಲ. ಆ ಹುಡುಗ ಅಪ್ಪನ ಮುಖ ಒಂದ್ಸಲ ನೋಡ್ತಾನೆ, ಸ್ವಾಮೀಜಿ ಮುಖ ಒಂದ್ಸಲ ನೋಡ್ತಾನೆ, ಅಪ್ಪನ ಮುಖ ಒಂದ್ಸಲ ನೋಡ್ತಾನೆ, ಸ್ವಾಮೀಜಿ ಮುಖ ಒಂದ್ಸಲ ನೋಡ್ತಾನೆ. ಸ್ವಾಮೀಜಿ ಕೊನೆಗೆ ನಕ್ಕೊಂಡು ಹೇಳಿದ್ರು, ಮೊದಲು ನೀವು ನಮಸ್ಕಾರ ಮಾಡಿ, ಆಮೇಲೆ ಅವನು ಮಾಡ್ತಾನೆ ಅಂತ. ಸ್ವಾಮೀಜಿಗೆ ಇವ್ರ ನಮಸ್ಕಾರದಿಂದ ಏನೂ ಆಗ್ಬೇಕಾಗಿಲ್ಲ. ಆದರೆ ನಾನು ಹೇಳ್ತಾ ಇರೋದು ಹಿರಿಯರ ವರ್ತನೆಯಿಂದ ಮಕ್ಕಳು ಹೇಗೆ ಕಲಿತಾರೆ ಅಂತ. ಏಯ್ ದೊಡ್ಡವ್ರ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋಬಾರ್ದು ಅಂದ್ಬಿಟ್ಟು ಇವರು ಇವ್ರ ಅಜ್ಜನ ಮುಂದೆ ಇವ್ರು ಕಾಲು ಹಾಕೊಂಡು ಕೂತಿರ್ತಾರೆ, ಕಾಲ್ ಮೇಲೆ ಕಾಲು ಹಾಕೊಂಡು. ಅಂದರೆ ನಾನು ಅಂದರೆ ಕ್ಯಾಶುವಲ್ ಆಗಿರಬೇಕು, ಫ್ರೀ ಆಗಿರಬೇಕು, ಮನೆಯವ್ರ ಜೊತೆ ಎಲ್ಲ ಮಿಕ್ಸ್ ಆಗಬೇಕು, that is all fine. But when it comes to etiquette, ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಒಳಗೆ ಬರಲಪ್ಪಣೆಯೇ ನನ್ನ ದೊರೆಯೇ. ನಾನು ಪ್ರಾಸಂಗಿಕವಾಗಿ ತಗೊಂಡ್ಬಿಟ್ಟೆ ಇದನ್ನು, ನ್ಯಾಚುರಲ್ ಆಗಿ ಬಂದ್ಬಿಡ್ತು. ಯಾಕೆಂದರೆ ಸಾಹಿತ್ಯ ಇದೆಯಲ್ಲ ಒಳಗೆ ಅಲ್ರಿ. ಈ ಮಾತಿನಲ್ಲಿ ಎಷ್ಟು ಸೊಗಸಾದ ನಡವಳಿಕೆಯ ವರ್ತನೆಯ ನಿಯಮ ಇದೆ ನೋಡಿ. ಬಳೆಗಾರ ಚೆನ್ನಯ್ಯ, ಅಯ್ಯ ಅವನೇನು ಹೊಸಬ ಅಲ್ಲ ರೀ, ಪ್ರತಿ ವರ್ಷ ಬರ್ತಾನೆ, ನನ್ನ ತವ್ರ ಮನೆಗೆ ಹೋಗ್ತಾನೆ, ನಮ್ಮ ಮನೆಗೆ ಬರ್ತಾನೆ. ಆದರೆ ಇಲ್ಲೊಂದು ಪ್ರೋಟೋಕಾಲ್ ಇದೆ, ಇಲ್ಲೊಂದು ವರ್ತನೆಯ ನಿಯಮ ಇದೆ. ಗಂಡ ಏನು ಬೇಡ ಅನ್ನಲ್ಲ, ತನ್ನ ಪ್ರೀತಿಯ ಮಡದಿಯ ಮೇಲೆ ಅವನಿಗೆ ವಿಶ್ವಾಸ ಇದೆ. ಆದರೆ ಆಕೆ ಈ ಪ್ರೋಟೋಕಾಲ್ನ ಫಾಲೋ ಮಾಡ್ತಿದ್ದಾಳೆ, ಈ ಒಂದು ವ್ಯವಸ್ಥೆಯನ್ನು ಗೌರವಿಸ್ತಾ ಇಲ್ಲ. ಇದೊಂದು ಸಾಮಾಜಿಕ ವ್ಯವಸ್ಥೆಯನ್ನು ಸೂಚಿಸುತ್ತೆ. ಇದು ಯಾರ ದಬ್ಬಾಳಿಕೆನೂ ಅಲ್ಲ, ಸ್ತ್ರೀ ಸ್ವಾತಂತ್ರ್ಯ ಇಲ್ಲ ಅಂತೆಲ್ಲ ಹೇಳ್ಬಾರ್ದು. ಬದುಕಿನ ಸೊಗಸಿರೋದೇ ಪರಸ್ಪರ ಒಪ್ಪಿಕೊಳ್ಳುವುದರಲ್ಲಿ, ಪರಸ್ಪರ ನಿಯಮಗಳನ್ನು ಅನುಸರಿಸುವುದರಲ್ಲಿ, ಗೌರವಿಸುವುದರಲ್ಲಿ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಬಾಗಿಲಿಗೆ ಬಂದಿದ್ದಾನೆ, ಒಳಗೆ ಬರಲಪ್ಪಣೆಯೇ ನನ್ನ ದೊರೆಯೇ. ಅವನ್ನ ಒಳಕ್ ಇಲ್ಲಿ ಎರಡು ಥರ ತಿಳ್ಕೋಬಹುದು. ಒಂದು, ಅವನು ಮನೆ ಯಜಮಾನನ್ ಕೇಳ್ತಾ ಇದ್ದಾನೆ, ಯಾರು ಬಳೆಗಾರ ಚೆನ್ನಯ್ಯನೇ ಕೇಳ್ತಿದ್ದಾನೆ ಅಂತ ತಿಳ್ಕೊಳ್ಬೋದು. ಇನ್ನೊಂದು, ಆ ಮನೆ ಒಡತಿ, ಮನೆಯ ಹೆಣ್ಮಗಳು ತನ್ನ ಯಜಮಾನನನ್ನ ಕೇಳ್ತಾ ಇದ್ದಾಳೆ, ತನ್ನ ಗಂಡನನ್ನ ಕೇಳ್ತಾ ಇದ್ದಾಳೆ. ಅವನು ಬಳೆಗಾರ ಬಂದಿದ್ದಾನೆ, ಅವನ್ನ ಒಳಗೆ ಕರೀಲ.